Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ನಾವು ವಿಷ್ಣು ಸ್ವಾಮಿಯನ್ನು ಪೂಜಿಸುವಂಥ ತುಂಬ ಶಕ್ತಿಯುತವಾದ ಒಂದು ದಿನ. ಮಹಾವಿಷ್ಣುವನ್ನು ಪೂಜಿಸುವ ಶನಿವಾರದ ದಿನ ಯಾರಿಗೆ ಸತತವಾಗಿ ಕಷ್ಟಗಳು ಅನ್ನೋದು ಬೆನ್ನಟ್ಟಿ ಕೂತಿದೆ, ಹೋಗ್ತಾ ಇಲ್ಲ, ಈ ಸಮಸ್ಯೆಗಳಿಂದ ನಾವು ಯಾವ ಥರ ಪಾರಾಗಬೇಕು, ಮನೆಯಲ್ಲಿ ತುಂಬಾ ಕಷ್ಟ ಇದೆ, ಒಂದೊಂದು ರೂಪಾಯಿಗೂ ಕೂಡ ನಾವು ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವರು 7 ಶನಿವಾರಗಳು ನೀವು ಪುಟ್ಟದಾಗೆ ಸ್ನೇಹಿತರೆ, ಯಾಕಂದರೆ ಶನಿವಾರ ನಾವು ದೀಪ ಹಚ್ತೀವಲ್ವ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹಚ್ಚಿ. ಅಕ್ಕಿ ಹಿಟ್ಟು ಪುಟ್ಟದಾಗೆ ಎಲ್ಲರ ಮನೆಯಲ್ಲೂ ಅಕ್ಕಿ ಹಿಟ್ಟು ಅನ್ನೋದು ಇರುತ್ತೆ. ಇಲ್ಲ ಅಂದರೂ ಕೂಡ ನೀವು ಒಂದು ಚಿಕ್ಕದಾಗಿ ಮಿಕ್ಸಿಯಲ್ಲಿ ಪುಡಿ ಮಾಡಿದ್ದೆ ಪುಟ್ಟ ಪುಟ್ಟ 2 ಅಕ್ಕಿ ಹಿಟ್ಟಿನ ದೀಪಾರಾಧನೆ ಯಾರು ಮಾಡ್ತಾರೋ ಅವರ ಮನೆಯಲ್ಲಿ ಬಡತನಕ್ಕೆ ಜಾಗ ಇರೋದಿಲ್ಲ, ದುಡ್ಡಿಗೆ ಕೊರತೆ ಇರೋದಿಲ್ಲ, ಮನಃಶಾಂತಿಗೆ ಕಡಿಮೆ ಅನ್ನೋದು ಇರೋದಿಲ್ಲ. ಎಲ್ಲ ರೀತಿಯಲ್ಲೂ ಆರೋಗ್ಯವಾಗಿರ್ತೀವಿ, ದುಡ್ಡು ಅನ್ನೋದು ಹುಡುಕಿ ಬರುತ್ತೆ, ತುಂಬ ನೆಮ್ಮದಿಯಾಗಿ ಇರ್ತೀವಿ. ಆ ಮನೆಯಲ್ಲಿ ಮಹಾಲಕ್ಷ್ಮಿ ಅಂತ ಅನಿಸ್ಕೊಂಡಿರ್ತಾರಲ್ವ ಗೃಹಿಣಿ, ಅವ್ರಿಗೆ ಎಲ್ಲ ರೀತಿಯಲ್ಲೂ ಬಲ ಅನ್ನೋದು ಸಿಗುತ್ತೆ. ಮನೆಯಿಂದ ಹೊರಗೆ ದುಡಿಯುವಂಥ ಗಂಡಸಿರ್ತಾರಲ್ವ, ಅವ್ರಿಗೆ ಆದಾಯ ಜಾಸ್ತಿ ಆಗುತ್ತೆ, ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅಷ್ಟು ಶಕ್ತಿಯುತವಾದ ಅಕ್ಕಿ ಹಿಟ್ಟಿನ ದೀಪಾರಾಧನೆ ತುಂಬ ಈಸಿಯಾಗಿ ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ಇನ್ನು ಶನಿವಾರ ನಾನು ತಿಳಿಸ್ತಾ ಇರುವಂಥ ಒಂದು ಪರಿಹಾರ ಅಂದರೆ ನಿಮ್ಮ ಬೀರುವನಲ್ಲಿ ಈ ವಸ್ತುವನ್ನು ಇಡಿ ಸ್ನೇಹಿತರೆ. ಯಾಕಂದರೆ ನಾವು ಬೀರುವನಲ್ಲಿ ಬರೀ ಬಟ್ಟೆಗಳನ್ನು ಮತ್ತು ಬೇಕಿರುವ ವಸ್ತುಗಳು ಅಥವಾ ಬೇಡದೇ ಇರುವ ವಸ್ತುಗಳನ್ನು ಕೂಡ ತುಂಬಿಸಿ ಇಟ್ಕೊಂಡಿರ್ತೀವಿ. ನಮಗೆ ದುಡ್ಡು, ಒಡವೆ ಇದನ್ನೆಲ್ಲವೂ ಕೂಡ ಬೀರುವನಲ್ಲೇ ಇಟ್ಕೊಳ್ಳೋದು. ಬೆಲೆ ಬಾಳುವಂಥ ವಸ್ತುಗಳನ್ನು, ಪ್ರಾಪರ್ಟಿ ಪೇಪರ್ಸು ಆ ಥರ ಏನಾದರೂ ಇರುತ್ತಲ್ವ, ಅದನ್ನೆಲ್ಲವೂ ಕೂಡ ನಾವು ಭದ್ರ ಮಾಡೋದು ನಮ್ಮ ಬೀರುವನಲ್ಲೇ. ಅಂತಹ ಬೀರುವನಲ್ಲಿ ದುಡ್ಡು ಯಾವಾಗಲೂ ಇರಬೇಕು, ತುಂಬಿರಬೇಕು ಅಂತ ನಾವು ಇಷ್ಟಪಡ್ತೀವಿ. ಒಡವೆಗಳು ಇರಬೇಕು. ಇದೆಲ್ಲವೂ ಕೂಡ ಮನುಷ್ಯನಿಗೆ ಸಹಜವಾದ ಒಂದು ಆಸೆ. ಈ ಆಸೆಯನ್ನು ನಾವು ನೆರವೇರಿಸ್ಕೊಳ್ಳೋದಕ್ಕೆ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡ್ರೆ ದೊಡ್ಡ ಪರಿವರ್ತನೆ ಅನ್ನೋದು ಇರುತ್ತೆ. ಯಾಕಂದರೆ ಅಷ್ಟು ಶಕ್ತಿಯುತವಾದ ಒಂದು ಎಲೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾವು ಹಳೆ ಬಟ್ಟೆಗಳನ್ನ ಅದನ್ನ ಇದನ್ನ ಎಲ್ಲ ತುಂಬಿಸಿ ಕೆಲವೊಬ್ಬರು ಇಟ್ಬಿಟ್ಟಿರ್ತಾರೆ ಬೀರ್ವನಲ್ಲಿ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಬೀರ್ವನಲ್ಲಿ ಯಾವಾಗಲೂ ಸುಗಂಧಭರಿತವಾಗಿರುವಂಥ ವಸ್ತುಗಳನ್ನು ಇಡಿ. ಬೀರುವ ತೆಗೆದಿದ ತಕ್ಷಣ ನಮಗೆ ಆ ಒಂದು ಆರಾಮ ಚೆನ್ನಾಗಿ ಬರಬೇಕು, ಗಮ್ಮ ಅಂತ ಇರಬೇಕು. ಆಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಇರ್ತಾಳೆ. ಇನ್ನು ಬೀರುವ ಕೆಳಗಡೆ ಕೂಡ ನೀವು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಿ ಸ್ನೇಹಿತರೆ. ಆಗ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಎಲ್ರಿಗೂ ಕಷ್ಟಗಳು ಅನ್ನೋದು ಸಹಜವಾಗೇ ಬರುತ್ತೆ. ಆದರೆ ಆ ಕಷ್ಟಗಳು ಇರಬಾರ್ದು, ಬಂದಿದ್ದೇ ಹೋಗ್ಬಿಡಬೇಕು. ಆ ಥರ ಇದ್ದಾಗ ಮನುಷ್ಯನಿಗೂ ಕೂಡ ನೆಮ್ಮದಿ ಅನ್ನೋದು ಇರುತ್ತೆ. ಆದರೆ ಅದು ಒಂಥರ ಜಡಿ ಥರ ನಮಗೆ ಹಿಡಿದ್ಬಿಟ್ಟಿದೆ ಅಂತಂದಾಗ ಈ ಪರಿಹಾರಗಳನ್ನು ಮಾಡಿಕೊಳ್ಳೇಬೇಕು. ಬಿಲ್ವಪತ್ರೆಯ ಪರಿಹಾರ. ಬಿಲ್ವಪತ್ರೆಯಲ್ಲಿ ನಮಗೆ ಬಿಲ್ವಪತ್ರೆ ಅಂದಿದ ತಕ್ಷಣ ಶಿವಸ್ವಾಮಿ ನೆನಪಾಗೋದು. ಶಿವಸ್ವಾಮಿಯ ಆಜ್ಞೆ ಇಲ್ಲದ್ದು ಹುಲ್ಲುಕಡ್ಡಿ ಕೂಡ ಆಡೋದಿಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ. ಆ ತಂದೆಯ ಅನುಗ್ರಹ ಪಡೆದಾಗ ಆ ತಂದೆಗೆ ಯಾವಾಗಲೂ ಅಷ್ಟೆ ವಿಷ್ಣು ಸ್ವಾಮಿ ಅಂದರೆ ಬಹಳ ಪ್ರೀತಿ. ಆ ತಂದೆಗೆ ನಾವು ನೆನಪನ್ನು ಮಾಡಿಕೊಂಡು ಈ ಪರಿಹಾರಗಳನ್ನು, ಈ ಒಂದು ಎಲೆಯನ್ನು ಇಟ್ಟಾಗ ತ್ರಿಮೂರ್ತಿಗಳು ನೆಲೆಸಿರುವಂಥ ಬಿಲ್ವಪತ್ರೆಯ ಎಲೆಗಳು ನಮ್ಗೆ ಆರಾಮಾಗಿ ಸಿಗುತ್ತೆ. ಅದರ ಪರಿಹಾರ ಇನ್ನೇನೂ ಇಲ್ಲ ಸ್ನೇಹಿತರೆ, ತುಂಬ ಈಸಿಯಾಗಿ ಬಿಲ್ವಪತ್ರೆಯನ್ನು ತಗೊಳ್ತೀವಿ. ನಮ್ಮ ಕಬೋರ್ಡಲ್ಲಿ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರಬೇಕು. ಕರ್ಪೂರ, ಪಚ್ಚ ಕರ್ಪೂರ ಇರುತ್ತಲ್ವ, ಅದನ್ನು ನೀವು ಸ್ವಲ್ಪ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟಿದ್ದೆ ಅಲ್ಲಲ್ಲಿ ಮೂಲೆಗಳಲ್ಲಿ ಹಾಕಿ ಸ್ನೇಹಿತರೆ. ಆ ಥರ ಹಾಕಿದಾಗ ಮಹಾಲಕ್ಷ್ಮಿ ತಾನಾಗೇ ಮನೆಯಲ್ಲಿ ನೆಲೆಸ್ತಾಳೆ. ಇದು ತುಂಬ ಸರಳ ವಿಧಾನ, ಇದನ್ನು ಫಾಲೋ ಮಾಡಿ. ಆಮೇಲೆ ಈಗ ಬಿಲ್ವಪತ್ರೆಯ ಬಗ್ಗೆ ತಿಳಿಸಿದೆ. ಬಿಲ್ವಪತ್ರೆಗೆ ನೀವೇನು ಮಾಡಬೇಕು ಅಂದರೆ, ಅರಿಶಿಣವನ್ನು ಪೇಸ್ಟ್ ಮಾಡುವಾಗ ಸ್ವಲ್ಪ ಬಿಲ್ವಪತ್ರೆಗೆ ನೀವು ಆ ಒಂದು ಅರಿಶಿಣ ಪೇಸ್ಟ್ ಮಾಡಿ ಅದ್ರ ಒಳಗಡೆ ನೀವೇನು ಮಾಡಬೇಕು ಅಂದರೆ, ಪಚ್ಚ ಕರ್ಪೂರದ ಪುಡಿ ಬರುತ್ತಲ್ವ, ಆ ಪುಡಿಯನ್ನು ನೀವು ಅದ್ರ ಮೇಲೆ ಹಾಕಿ, ಅಂದರೆ ನೀವು ಪೇಸ್ಟಲ್ಲಾದರೂ ಮಿಕ್ಸ್ ಮಾಡಿಬಿಡಬಹುದು, ಅಥವಾ ನೀವು ಈ ಒಂದು ಎಲೆಗೆ ಹಚ್ಚಿರ್ತೀರ ಅರಿಶಿಣವನ್ನು, ಅದ್ರ ಮೇಲೆ ಕೂಡ ನೀವು ಹಾಕಬಹುದು. ಯಾವ ಥರ ಹಾಕಿದ್ರೂ ಒಂದೇ ಹಾಕಬಹುದು. ಆ ಥರ ಹಾಕಿದಾಗ ಮಹಾವಿಷ್ಣುವಿಗೆ ತುಂಬ ಪ್ರೀತಿಕರ ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ. ಇದನ್ನು ನೀವು ದೇವ್ರ ಮನೆಯಲ್ಲಿ ಇಟ್ಟಿದ್ದೆ, ವಿಷ್ಣು ಸ್ವಾಮಿಯನ್ನು ನೆನೆಸ್ಕೊಂಡಿದ್ದೆ. ಶನಿವಾರ ಮಾಡ್ತಾಯಿದ್ದೀವಿ, ತಂದೆ ನಿನ್ನ ಅನುಗ್ರಹ ನಮ್ಮ ಮೇಲೆ ಇರಲಿ, ದುಡ್ಡು ಕಾಸಿನ ಸಮಸ್ಯೆಗಳನ್ನು ನಾವು ಪಡ್ತಾಯಿದ್ದೀವಿ ಅಂತಂದ್ಬಿಟ್ಟು ನೀವು ಇದಕ್ಕೆ ಧೂಪ ತೋರಿಸ್ಬೇಕು ಸ್ನೇಹಿತರೆ. ಆಗ ಒಂದು ಶಕ್ತಿದಾಯಕವಾದ ಬಿಲ್ವಪತ್ರೆ ಆಗುತ್ತೆ. ಬಿಲ್ವಪತ್ರೆ ಖಾಲಿ ಎಲೆಯನ್ನು ನಾವು ಇಟ್ಟರೇ ಎಷ್ಟೋ ಪ್ರಯೋಜನಗಳಿರುತ್ತೆ. ಇನ್ನು ಅದನ್ನು ನಾವು ಪಚ್ಚ ಕರ್ಪೂರ ಅರಿಶಿಣ ಹಚ್ಚಿ ಇಡೋದು, ದೇವ್ರ ಮನೆಯಲ್ಲಿಟ್ಟು ಒಂದು ಧೂಪವನ್ನು ತೋರಿಸಿ ಸಂಕಲ್ಪ ಮಾಡ್ಕೊಂಡಿರ್ತೀವಿ. ಆ ಒಂದು ಶಕ್ತಿ ಅನ್ನೋದು ಅದಕ್ಕೆ ಬಂದಿರುತ್ತೆ. ಆಗ ದೇವರು ನಮಗೆ ಅನುಗ್ರಹ ತೋರಿಸ್ತಾರೆ. ಇದನ್ನು ಶನಿವಾರ ಸಂಜೆ 6 ಗಂಟೆಯ ಮೇಲೆ ನೀವು ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಈ ಥರ ಸರಳ ವಿಧಾನಗಳು ನಮಗೆ ಸಾಕಷ್ಟು ಇದೆ ಈ ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವಂಥವು. ಇವುಗಳನ್ನು ನಾವು ನಂಬಿಕೆಯಿಂದ ಮಾಡಿಕೊಳ್ಬೇಕು. ಆ ಮಾಡಿಕೊಂಡಾಗ ಮನುಷ್ಯನಿಗೆ ಬರುವಂಥ ಕಷ್ಟಗಳು ಶಾಶ್ವತ ಅಲ್ಲ. ಈ ಪರಿಹಾರಗಳು ಮಾಡಿಕೊಂಡು ಯಾರಿರ್ತಾರೋ ಅವ್ರಿಗೆ ಸದಾಕಾಲ ದೇವರ ಆಶೀರ್ವಾದ ಅನುಗ್ರಹ ತಪ್ಪದೇ ಸಿಗುತ್ತೆ ಅನ್ನೋದು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದಕ್ಕಾಗಿ ಈ ಥರ ಮಾಡ್ಕೊಳ್ಳಿ. ಈ ಥರ ಹಚ್ಬಿಟ್ಟಿದ್ದೆ ಹೇಳ್ಕೊಂಡು ಧೂಪ ತೋರಿಸಿ ಸೀದಾ ತಗೊಂಡೋಗಿ ಬೀರುವನಲ್ಲಿ ನಿಮಗೆ ಒಳಗಡೆ ಡ್ರೈಯರ್ ಇರುತ್ತಲ್ವ, ಅದ್ರ ಒಳಗಡೆ ನೀವು ಇಡಬಹುದು ಇದನ್ನು. ಇದನ್ನು ನೀವೊಂದು 3 ತಿಂಗಳಾದರೂ ಇಡಬಹುದು ಸ್ನೇಹಿತರೆ. ಒಣಗೋಗುತ್ತೆ, ತೊಂದರೆ ಏನೂ ಇಲ್ಲ. ಈ ಥರ ಇಟ್ಟಾಗ ಆ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಆಗ ಆ ತಾಯಿ ಯಾರ ಮನೆಯಲ್ಲಿ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ನೋಡಿ, ಅವರ ಮನೆಗೆ ತಾನಾಗೆ ಬಲಗಾಲಿಟ್ಟು ಬರ್ತಾಳೆ. ಬಂದು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ಸತತವಾಗಿ ನಡೀತಾ ಇರುತ್ತೆ. ಆಗ ಕ್ರಮವಾಗಿ ಕಷ್ಟಗಳು ಕಳೆದು ಇನ್ನು ನೀವು 3 ತಿಂಗಳು ಆದಮೇಲೆ ಅದನ್ನು ತೆಗೆದು ಎಲ್ಲಂದರೆ ಅಲ್ಲಿ ಬಿಸಾಕೋದಕ್ಕೆ ಹೋಗಬೇಡಿ. ನೀವೆಲ್ಲಾದರೂ ಹೋಗ್ತಾ ಇದ್ದರೆ ಹರಿಯುವ ನೀರು ನಿಮಗೆ ಸಿಗುತ್ತಲ್ವ, ಆ ಜಾಗಗಳಲ್ಲಿ ಹಾಕಿ. ಹರಿಯುವ ನೀರಲ್ಲಿ ಹಾಕಿದಾಗ ಇದರ ಒಂದು ನಾವು ಏನು ಪರಿಹಾರ ಮಾಡಿರ್ತೀವಿ ನೋಡಿ, ಅದನ್ನು ನಾವು ವಿಸರ್ಜನೆ ಮಾಡುವುದು ಕೂಡ ಬಹಳ ಮುಖ್ಯವಾಗಿರುತ್ತೆ. ನಾವು ಹೆಂಗಂದರೆ ಹಾಗೆ ಹಾಕ್ಬಿಟ್ರೆ ಅದು ನಮಗೆ ಫಲ ಕೊಡೋದಿಲ್ಲ. ಅಷ್ಟೇ ಚೆನ್ನಾಗಿ ನೀವು ಕೂಡ ನೀರಲ್ಲಿ, ಹರಿಯುವ ನೀರಲ್ಲಿ ಬಿಟ್ಟಾಗ ಆ 3 ತಿಂಗಳಲ್ಲಿ ನಮಗೆ ಇರುವಂಥ ಎಲ್ಲ ಕಷ್ಟ ನಷ್ಟ ಬಾಧೆಗಳು ಕಣ್ಣೀರು ಎಲ್ಲವನ್ನು ಎಳ್ಕೊಂಡಿರುತ್ತೆ. ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬಿರುತ್ತೆ. ಆಗ ನಮಗೆ ಕಷ್ಟಗಳು ದೂರ ಆದಾಗ ಇನ್ನು ಸುಖನೇ ಬರುತ್ತೆ. ಎಲ್ಲ ರೀತಿಯಲ್ಲೂ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.